ಸಂಸದ prajwal revanna ಅವರಿಗೆ ರಾಸಲೀಲೆಯ ವಿಡಿಯೋ ಇದೀಗ ಕಂಟಕವಾಗಿ ಪರಿಣಮಿಸ್ತಾ ಇದೆ. ಕೊನೆಗೂ ಮಹಿಳಾ ಆಯೋಗಕ್ಕೆ ಸಂತ್ರಸ್ತೆಯಿಂದ ದೂರು ನೀಡಲಾಗಿದೆ. prajwal ವಿಡಿಯೋ ಪ್ರಕರಣದ ಸಂತ್ರಸ್ತೆಯಿಂದ ಕಂಪ್ಲೇಂಟ್ ಅನ್ನ ಫೈಲ್ ಮಾಡಲಾಗಿರುವಂಥದ್ದು. ಇದೀಗ prajwal ಅವರ ರಾಸಲೀಲೆ ಪ್ರಕರಣ ಏನಿದೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಅನ್ನ ಪಡ್ಕೊಳ್ತಾ ಇದೆ. ಈ ಹಿಂದೆ ಮಹಿಳಾ ಆಯೋಗ ಸರ್ಕಾರಕ್ಕೆ ಒಂದು ಮನವಿಯನ್ನ ಸಲ್ಲಿಸಿತ್ತು, ಪತ್ರವನ್ನ ಬರೆದಿತ್ತಷ್ಟೇ. ಆದ್ರೀಗ ಕೊನೆಗೂ ಮಹಿಳಾ ಆಯೋಗಕ್ಕೆ ಸಂತ್ರಸ್ತೆ ಖುದ್ದು ಬಂದು ದೂರನ್ನ ಕೊಟ್ಟಿದ್ದಾರೆ. prajwal ವಿಡಿಯೋ ಪ್ರಕರಣದ ಸಂತ್ರಸ್ತೆಯಿಂದ ಕಂಪ್ಲೇಂಟ್ ಅನ್ನ ನೀಡಲಾಗಿದೆ. ಈಗಾಗಲೇ prajwal ಅವರು ಪರಾರಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿದೆ. ನಿನ್ನೆ ಮುಂಜಾನೆ ಮೂರು ಗಂಟೆಯ ಸಂದರ್ಭದಲ್ಲಿ ಯಾವಾಗ ಸಿಎಂ ಸಿದ್ದರಾಮಯ್ಯನವರು ನಿನ್ನೆ ರಾತ್ರಿಯ ವೇಳೆಗೆ ಎಸ್ I T ತನಿಖೆಯನ್ನ ರಚನೆ ಮಾಡ್ತೀವಿ, ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸ್ತೀವಿ, ಮಹಿಳಾ ಆಯೋಗ ನಮಗೊಂದು ಪತ್ರವನ್ನ ಬರೆದಿದೆ, ಆದಷ್ಟು ಬೇಗ ನಮ್ಮ ಸರ್ಕಾರ ಈ ಪ್ರಕರಣದ ಬಗ್ಗೆ ತನಿಖೆಯನ್ನ ನಡೆಸ್ತೀವಿ ಅಂತ ನಿನ್ನೆ ಸಿಎಂ ಸಿದ್ದರಾಮಯ್ಯನವರು ಹೇಳಿರ್ತಾರೆ. ಆದ್ರೆ ಅದಕ್ಕಿಂತ ಮುಂಚೆನೆ ಸಂಸದ prajwal revanna ಪರಾರಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗಿತ್ತು. ಇದೀಗ ಸಂಸದ prajwal revanna ಅವರದ್ದು ಎನ್ನಲಾಗಿದ್ದಂತಹ ರಾಸಲೀಲೆ ಪ್ರಕರಣಕ್ಕೆ ಟ್ವಿಸ್ಟ್ ಸಿಕ್ಕಿದೆ. ಅವರ ರಾಸಲೀಲೆಯ ವಿಡಿಯೋ ಇದೀಗ ಅವರಿಗೆ ಕಂಟಕವಾಗಿ ಪರಿಣಮಿಸ್ತಾ ಇರುವಂತದ್ದು. ಕೊನೆಗೂ ಮಹಿಳಾ ಆಯೋಗಕ್ಕೆ ಸಂತ್ರಸ್ತೆ ದೂರನ್ನ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು, ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಮುನಿರಾಜು, ಇದೀಗ ಸಂಸದ ಪ್ರಜ್ವಲ್ ರೇವಣ್ಣರದ್ದು ಅಂತ ಹೇಳಲಾಗಿದ್ದಂತಹ ವಿಡಿಯೋ ಬಹಳಷ್ಟು ಸದ್ದನ್ನ ಮಾಡಿತ್ತು. ಅದ್ರ ಬೆನ್ನಲ್ಲೇ ರಾಜ್ಯ ಸರ್ಕಾರ ಕೂಡ ಅವರಿಗೆ ಒಂದು ಎಸ್ I T ತನಿಖೆಯನ್ನ ಮಾಡ್ತೀವಿ, ಇದನ್ನ ಒಂದು ತನಿಖೆಯನ್ನ ಮಾಡೇ ಮಾಡ್ತೀವಿ ಅಂತ ಸಿಎಂ ಸಿದ್ದರಾಮಯ್ಯನವರು ಕೂಡ ನಿನ್ನೆ ಟ್ವೀಟ್ ಮಾಡಿದ್ರು. ಇದ್ರ ಬೆನ್ನಲ್ಲೇ ಇದೀಗ ಮಹಿಳಾ ಆಯೋಗಕ್ಕೆ ಸಂತ್ರಸ್ತೆ ದೂರನ್ನ ಕೊಟ್ಟಿದ್ದಾರೆ. ಈ ದೂರಿನಲ್ಲಿ ಏನೆಲ್ಲ ಉಲ್ಲೇಖ ಮಾಡಲಾಗಿದೆ ಅಂತ?
ಈಗಾಗಲೇ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಈಗಾಗಲೇ ಮಹಿಳಾ ಆಯೋಗ ಕೂಡ ದೂರು ಕೊಟ್ಟಿರೋದು, ಮತ್ತೆ ಅದೇ ರೀತಿಯಾಗಿ ರಾಜ್ಯ ಸರ್ಕಾರ ಕೂಡ ಈಗ ಎಸ್ I T ಅನ್ನ ರಚನೆ ಮಾಡ್ತಾ ಇರೋದ್ರಿಂದ ಏನು ಇಡೀ ಹಿರಿಯ ಎಡಿಜಿಪಿ ಆಗಿರುವಂತಹ ಒಂದು ಬಿ ಕೆ ಸಿಂಗ್ ಅವರ ನೇತೃತ್ವದಲ್ಲಿ ಒಂದು ತನಿಖಾ ತಂಡವನ್ನು ಕೂಡ ಈಗ ರಚನೆ ಮಾಡಿದ್ದಾರೆ. ಈಗಾಗಲೇ ಆ ಒಂದು ತಂಡದಲ್ಲಿ ಏನು ಓರ್ವ ಮಹಿಳಾ ಅಧಿಕಾರಿ ಸೇರಿದಂತೆ ಮೂವರು ಎಸ್ ಪಿಗಳು ಹಾಗೂ ನಾಲ್ವರು ಡಿವೈಎಸ್ಪಿಗಳನ್ನ ನೇಮಕ ಮಾಡಿ ಈ ಒಂದು ಎಸ್ I ಟಿಯನ್ನ ರಚನೆ ಮಾಡಿರೋದು. ಇವತ್ತು ಸರ್ಕಾರದಿಂದ ಅಧಿಕೃತ ಆದೇಶ ಹೊರಬಿದ್ದ ಬಳಿಕ ಈ ಒಂದು ಎಸ್ I T ತಂಡ ರಚನೆ ಆಗುತ್ತೆ. ನಂತರ ಸಂತ್ರಸ್ತರನ್ನ ಭೇಟಿ ಮಾಡಿ ಅವರಿಂದ ಒಂದು ಸ್ಟೇಟ್ಮೆಂಟ್ ಅನ್ನ ಪಡ್ಕೊಳ್ತಾರೆ. ಆನಂತರ ಅವರಿಂದಲೇ ಒಂದು ದೂರನ್ನ ದಾಖಲು ಮಾಡಿಕೊಂಡು ನಂತರ ಇದ್ರ ಬಗ್ಗೆ ಒಂದು ಎಫ್ I R ಅನ್ನ ದಾಖಲಿಸಿಕೊಂಡು ತನಿಖೆ ಮಾಡುವಂತ ಕೆಲಸವನ್ನ ಎಸ್ I T ಅಧಿಕಾರಿಗಳು ಮಾಡ್ತಾರೆ. ಮತ್ತೆ ಈಗ ಏನು ನಿನ್ನೆ ಏನು ಒಬ್ಬ ಸಂತ್ರಸ್ತೆ ಒಂದು ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಒಂದು ವಾಟ್ಸ್ಆಪ್ ಮುಖಾಂತರ ಒಂದು ದೂರು ಕೊಟ್ಟಿರೋದ್ರಿಂದ ಆ ಒಂದು ದೂರನ್ನು ಕೂಡ ಈಗ ಡಿ ಸಿ ಕಚೇರಿಗೆ ರವಾನೆ ಮಾಡಬಹುದು. ನಂತರ ಅಲ್ಲಿಂದ ಅದು ಎಸ್ I T ತಂಡಕ್ಕೆ ರವಾನೆ ಆಗುತ್ತೆ. ಆನಂತರ ಈ ಒಂದು ಎರಡು ಪ್ರಕರಣಗಳೊಂದು ತನಿಖೆಯನ್ನ ಎಸ್ I T ಅಧಿಕಾರಿಗಳು ಕೈಗೆತ್ತಿಕೊಂಡು ಆ ಒಂದು ವಿಡಿಯೋಗಳ ಬಗ್ಗೆ ಒಂದು ಅಸಲಿಯತ್ತಿನ ಒಂದು ತನಿಖೆ ಮಾಡಬೇಕಾಗುತ್ತೆ. ಆ ಒಂದು ಅಸಲಿಯತ್ತಿನ ತನಿಖೆಗೋಸ್ಕರ ವಿಡಿಯೋಗಳನ್ನ ಏನು ಎಫ್ ಎಸ್ ಎಲ್ ಗೆ ರವಾನೆ ಮಾಡಿ ಅಲ್ಲಿಂದ ಒಂದು ರಿಪೋರ್ಟ್ ಅನ್ನ ಪಡೆದುಕೊಳ್ಳುವಂತ ಸಾಧ್ಯತೆ ಇದೆ. ಚಿತ್ರ.
ಹಾಗೇನೆ ಲೈಂಗಿಕ ದೌರ್ಜನ್ಯಕ್ಕೆ ಒಳಗಾಗಿರುವಂತಹರು ಬಹಳ ಮಹಿಳೆಯರಿದ್ದಾರೆ ಅನ್ನುವಂಥ ಮಾಹಿತಿ ಕೂಡ ಇದೆ.
ಧನುಶ್ರೀ.
ಬರೀ ಒಬ್ಬಾಕೆ ಬಂದು ಇದೀಗ ದೂರನ್ನ ಕೊಟ್ಟಿದ್ದಾರೆ ಅಥವಾ ಅವ್ರಿಗಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಬಂದಿದ್ದಾರಾ ಹೇಗೆ ಅಂತ. ಹಾಗೇನೆ ಇದೀಗ prajwal revanna ಅವರು ಬೇರೆ ಊರಿಗೆ, ಪರ ಊರಿಗೆ ನಾಪತ್ತೆ ಆಗಿದ್ದಾರೆ ಅಂತ ಮಾಹಿತಿ ಲಭ್ಯ ಆಗಿದೆ. ಸೊ ಅವ್ರನ್ನ ಕಾಂಟ್ಯಾಕ್ಟ್ ಮಾಡುವಂತ ಪ್ರಯತ್ನ ಏನಾದ್ರು ಆಗ್ತಿದೆಯಾ ಹೇಗೆ ಅಂತ?
ಧನುಶ್ರೀ, ಏನು ಎಸ್ ಐ ಟಿ ರಚನೆ ಆದ ಬಳಿಕ ಈ ಒಂದು ಪ್ರಕ್ರಿಯೆಗಳು ಆರಂಭ ಆಗುತ್ತೆ. ಮೊದಲಿಗೆ ಏನು ಎಸ್ ಐ ಟಿ ಫಾರ್ಮ್ ಆಗಬೇಕು, ಮತ್ತೆ ಒಂದು ಪ್ರಕರಣ ಅಂತೇಳಿ ರಿಜಿಸ್ಟರ್ ಆಗಬೇಕಾದ್ರೆ ಕೇಸ್ ಆಗ್ಬೇಕಾಗುತ್ತೆ. ಕೇಸನ್ನ ರಿಜಿಸ್ಟರ್ ಮಾಡಿಕೊಂಡ ನಂತರ ಆ ಒಂದು ಕೇಸ್ ಫೈಲ್ ಅನ್ನ ಎಸ್ ಐ ಟಿ ಅಧಿಕಾರಿಗಳು ತಮ್ಮ ವಶಕ್ಕೆ ಪಡ್ಕೊಂಡು ಆ ನಂತರ ಇವರು ತನಿಖೆಯನ್ನು ಶುರು ಮಾಡ್ತಾರೆ. ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ಸರ್ಕಾರ ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಒಂದು ಅಧಿಕೃತ ಆದೇಶವನ್ನು ಕೂಡ ಹೊರಡಿಸುವಂತಹ ಸಾಧ್ಯತೆ ಇದೆ. ಆ ನಂತರ ಏನು ಸಂತ್ರಸ್ತರ ಹೇಳಿಕೆಯನ್ನ ಪಡ್ಕೊಂಡು ಅವರಿಂದ ಸ್ಟೇಟ್ಮೆಂಟ್ ಅನ್ನ ಮತ್ತೆ ಆ ವಿಡಿಯೋಗಳನ್ನ ಪರಿಶೀಲನೆ ಮಾಡುವಂತದ್ದು, ಅವುಗಳಿಗೆ ಒಂದು ಎಫ್ ಎಸ್ ಎಲ್ ಮುಖಾಂತರವಾಗಿ ಒಂದು ಅಧಿಕೃತವಾದ ಒಂದು ಏನು ವರದಿಯನ್ನ ತೆಗೆದುಕೊಳ್ತಾರೆ. ಆ ಒಂದು ವರದಿ ಬಂದ ಬಳಿಕವಾಗಿ ಆ ಒಂದು ವಿಡಿಯೋದಲ್ಲಿರುವಂತಹ ವ್ಯಕ್ತಿ ಯಾರು ಮತ್ತೆ ಆ ವಿಡಿಯೋ ಮಾಡಿದಂತಹ ವ್ಯಕ್ತಿ ಯಾರು ಅನ್ನೋದ್ರ ಬಗ್ಗೆ ತನಿಖೆಯನ್ನು ಮಾಡ್ತಾರೆ. ಆ ವ್ಯಕ್ತಿ ಬೆಂಗಳೂರಿನಲ್ಲಿ ಇರ್ಬೋದು ಅಥವಾ ರಾಜ್ಯದಲ್ಲೇ ಇದಾರೆ ಅಥವಾ ಹೊರದೇಶಕ್ಕೆ ಏನಾದ್ರು ಹೋಗಿದ್ರೆ ಆತನನ್ನ ಏನು ವಾಪಸ್ ಕರೆ ತರುವಂತಹ ಕಾರ್ಯವನ್ನು ಯಾವ ರೀತಿ ಮಾಡಬೇಕು ಮತ್ತೆ ಪತ್ತೆ ಮಾಡುವಂತ ಕಾರ್ಯವನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನ ಎಸ್ ಐ ಟಿ ಅಧಿಕಾರಿಗಳು ನಿರ್ಧಾರ ಮಾಡ್ತಾರೆ. ಧನುಶ್ರೀ.
ಮುನಿರಾಜು, ಹಾಗೇನೆ ಸಂಪರ್ಕದಲ್ಲಿ ನಿಮ್ಮನ್ನ ಮತ್ತೆ ಮಾತಾಡಿಸ್ತಾ ಹೋಗ್ತೀನಿ. ಸಂಸದ ಪ್ರಜ್ವಲ್ ರೇವಣ್ಣರ ಅಶ್ಲೀಲ ವಿಡಿಯೋ ಕೇಸ್ಗೆ ಸಂಬಂಧಪಟ್ಟಂತೆ ಇವತ್ತೇ ಎಸ್ಐಟಿ ರಚನೆ ಮಾಡಲಾಗತ್ತೆ ಹೀಗಂತ ಗೃಹ ಸಚಿವ ಡಾಕ್ಟರ್ G Parmeshwar ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಂಸದ ಪ್ರಜ್ವಲ್ ರೇವಣ್ಣರದ್ದು ಅಂತ ಹೇಳಲಾಗ್ತಿರುವಂತಹ ಒಂದು ವಿಡಿಯೋ ಇದೀಗ ರಾಜ್ಯದಲ್ಲಿ ಭಾರಿ ಹಲ್ಚಲ್ ಹುಟ್ಟಿಸ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಡಾಕ್ಟರ್ G Parmeshwar ರಿಯಾಕ್ಟ್ ಮಾಡಿದ್ದಾರೆ. ನಿನ್ನೆ ಸಿಎಂ ಸಿದ್ದರಾಮಯ್ಯ ಅವರು ಟ್ವೀಟ್ ಮೂಲಕ ಹೇಳಿದ್ದಾರೆ, ಎಸ್ಐಟಿ ರಚನೆಯನ್ನ ಮಾಡ್ತೀವಿ, ಇದನ್ನ ಆದಷ್ಟು ಗಂಭೀರವಾಗಿ ಪರಿಗಣಿಸ್ತೀವಿ ಅಂತ ಹೇಳಿದ ಬೆನ್ನಲ್ಲೇ ಇದೀಗ ಗೃಹ ಸಚಿವರು ರಿಯಾಕ್ಟ್ ಮಾಡಿರುವಂತಹದ್ದು. ಸರ್ಕಾರ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿದೆ, ಕೆಲವೇ ಹೊತ್ತಲ್ಲಿ ಎಸ್ಐಟಿ ಅಧಿಕೃತವಾಗಿ ರಚನೆಯಾಗತ್ತೆ ಅಂತ ಹೇಳಿದ್ದಾರೆ. prajwal revanna ದೇಶ ಬಿಟ್ಟು ಹೋಗಿರುವ ಬಗ್ಗೆ ಮಾಹಿತಿ ಇದೆ, ಸರ್ಕಾರದ ಹಸ್ತಕ್ಷೇಪ ಇಲ್ಲದೆ ಪ್ರಕರಣದ ತನಿಖೆ ಆಗತ್ತೆ ಅಂತ ಗೃಹ ಸಚಿವರು ಹೇಳಿರುವಂತದ್ದು.
ಮಹಿಳಾ ಆಯೋಗದವರು ಪತ್ರ ಬರೆದಿದ್ದಾರೆ ಸರ್ಕಾರಕ್ಕೆ. ಆ ಆಧಾರದ ಮೇಲೆ ಸರ್ಕಾರ ಈಗ ತೀರ್ಮಾನ ಮಾಡಿದೆ, ಅದನ್ನ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದೆ. ಮುಂದೆ ಏನು ತನಿಖೆಯಲ್ಲಿ ಏನು ವರದಿ ಬರುತ್ತೆ ನೋಡಿ, ಅದನ್ನು ಆಧರಿಸಿ ಕಾನೂನು ಪ್ರಕಾರ ಏನು ಕ್ರಮ ತಗೊಳ್ಬೇಕು ಅದನ್ನ ತಗೊಳ್ತಾರೆ. ಈ ಮಧ್ಯದಲ್ಲಿ ಅವರು ದೇಶ ಬಿಟ್ಟು ಹೋಗಿದ್ದಾರೆ ಅಂತೇಳಿ ಸುದ್ದಿ ಬಂದಿ ಸುದ್ದಿ ಬಂದಿದೆ. ಆಗ ಅದ ಅದು ಏನು ಮುಂದಕ್ಕೆ ಯಾವ ರೀತಿ ಕಾನೂನು ಪ್ರಕಾರ ಏನು ಕ್ರಮ ತಗೊಳ್ಬೇಕು ಅದನ್ನ ಎಸ್ ಐ ಟಿ ಅವರು ತಗೊಳ್ತಾರೆ. ಅವರನ್ನ ಒಂದು ವೇಳೆ ಅವರು ಹೋಗಿದ್ದಾರೆ ಅಂತ ಗ್ಯಾರಂಟಿ ಆದರೆ ಅವ್ರನ್ನ ವಾಪಸ್ ಕರ್ಕೊಂಡು ಬರೋದಕ್ಕೆ ತನಿಖೆ ಯಾವ ರೀತಿ ಮಾಡಬೇಕು ಅದೆಲ್ಲ ಅವ್ರು ಮಾಡ್ಕೊಳ್ತಾರೆ. ನಾವೇನು ಅವರಿಗೆ ಹೀಗೆ ಮಾಡಿ ಹಾಗೆ ಮಾಡಿ ಅಂತ ಹೇಳೋದಿಲ್ಲ. ಒಂದ್ಸಾರಿ ಎಸ್ ಐ ಟಿ ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ ನೇತೃತ್ವದಲ್ಲಿ ಮಾಡ್ತೇವೆ. ಈಗ ಇನ್ನೊಂದು ಬಹುಶಃ ಇನ್ನೊಂದು ಗಂಟೆಯಲ್ಲಿ ಆರ್ಡರ್ ಇಶ್ಯೂ ಮಾಡ್ತೀವಿ.
ಇನ್ನು ಪ್ರಜ್ವಲ್ ವಿರುದ್ಧ ಕಾಂಗ್ರೆಸ್ನಲ್ಲಿ ಕಾಂಗ್ರೆಸ್ನವರು ಬೆಂಗಳೂರಿನಲ್ಲಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಯೂತ್ ಕಾಂಗ್ರೆಸ್ಸಿಗರು ದೃಶ್ಯದಲ್ಲೂ ಕೂಡ ನೋಡ್ತಾ ಇರಬಹುದು, ಕಂಬಿ ಹಿಂದೆ prajwal revanna ಅವರ ಫೋಟೋ ಇರುವಂತಹ ಒಂದು ಭಿತ್ತಿ ಪತ್ರವನ್ನ ಹಿಡಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲೂ ಕೂಡ ನೋಡ್ತಾ ಇರಬಹುದು, ಇಡೀ ದೇವೇಗೌಡರ ಕುಟುಂಬದ ಒಂದು ಮಾಸ್ಕ್ ಅನ್ನ ಹಾಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಪ್ರಜ್ವಲ್ ವಿರುದ್ಧ ಬೆಂಗಳೂರಿನಲ್ಲಿ ಕಾಂಗ್ರೆಸ್ ಪ್ರತಿಭಟನೆಯನ್ನ ಮಾಡ್ತಾ ಇದೆ. ಪ್ರಜ್ವಲ್ ಭಾವಚಿತ್ರಕ್ಕೆ ಚಪ್ಪಲಿಯ ಹಾರವನ್ನ ಹಾಕಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಯೂತ್ ಕಾಂಗ್ರೆಸ್ ಪ್ರತಿಭಟನೆಯನ್ನ ಮಾಡ್ತಾ ಇರುವ ಇರುವಂತದ್ದು ಬೆಂಗಳೂರಿನಲ್ಲಿ. ದೇವೇಗೌಡರ ಕುಟುಂಬದ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ ಯೂತ್ ಕಾಂಗ್ರೆಸ್ಸಿಗರು. ಮಹಿಳೆ ಆಯೋಗ ಮಹಿಳಾ ಆಯೋಗಕ್ಕೆ ಈಗಾಗಲೇ ಓರ್ವ ಮಹಿಳೆ ದೂರನ್ನ ಕೊಟ್ಟಿದ್ದಾರೆ. ಇದರ ಬೆನ್ನಲ್ಲೇ ಈ ಪ್ರಕರಣ ಗಂಭೀರ ಸ್ವರೂಪವನ್ನ ಪಡ್ಕೊಳ್ತಾ ಇದೆ. ಎಸ್ I T ರಚನೆ ಆಗತ್ತೆ ಅಂತ ಸಿಎಂ ಸಿದ್ದರಾಮಯ್ಯನವರು, ಗೃಹ ಸಚಿವರಾಗಿರುವಂತಹ ಡಾಕ್ಟರ್ G Parmeshwar ಅವರು ಹೇಳ್ತಾರೆ. ಇದ್ರ ಬೆನ್ನಲ್ಲೇ ಇದೀಗ ಪ್ರತಿಭಟನೆಯ ಕಾವು ಹೆಚ್ಚಾಗ್ತಾ ಇದೆ. ಬೆಂಗಳೂರಿನಲ್ಲಿ ಯೂತ್ ಕಾಂಗ್ರೆಸ್ಗರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಚಪ್ಪಲಿ ಹಾರವನ್ನ ಹಾಕಿ prajwal revanna ಅವರಿರುವಂತಹ ಫೋಟೋಗೆ ಚಪ್ಪಲಿ ಹಾರವನ್ನ ಹಾಕಿ ನೋಡಿ ಪೊರಕೆಯಲ್ಲಿ ಹೊಡೆದು ಭಾವಚಿತ್ರ ಭಿತ್ತಿಚಿತ್ರವನ್ನೆಲ್ಲ ಹಿಡಿದು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಘೋಷಣೆಗಳನ್ನ, ಧಿಕ್ಕಾರವನ್ನ ಕೂಗ್ತಾ ಇದ್ದಾರೆ ಸಂಸದರವರು. ಇದ್ರ ಬಗ್ಗೆ ಮತ್ತೆ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ ಜೊತೆ ಮತ್ತೆ ಜಾಯ್ನ್ ಆಗಿದ್ದಾರೆ ನಮ್ಮ ಪ್ರತಿನಿಧಿ ಮುನಿರಾಜು ಲೈವ್ ನಲ್ಲಿ. ಮುನಿರಾಜು, ಸದ್ಯಕ್ಕೆ ಎಸ್ I T ರಚನೆ ಯಾವಾಗ ಆಗತ್ತೆ, ಎಸ್ I ಟಿಯ ತನಿಖಾ ಹಂತ ಯಾವ ರೀತಿ ಇರತ್ತೆ, ಇದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ಬೋದಾ ಅಂತ?
ಧನುಶ್ರೀ, ಇನ್ನು ಕೆಲವೇ ಹೊತ್ತಿನಲ್ಲಿ ಈ ಬಗ್ಗೆ ಒಂದು ಸರ್ಕಾರ ಒಂದು ಅಧಿಕೃತವಾಗಿ ಒಂದು ಆದೇಶವನ್ನು ಹೊರಡಿಸುವಂತ ಸಾಧ್ಯತೆ ಇದೆ. ಈಗಾಗಲೇ ಗೃಹ ಸಚಿವರು ಕೂಡ ಈ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟಿದ್ದು, ಏನು ಈಗಾಗಲೇ ಎಸ್ I T ರಚನೆ ಬಗ್ಗೆ ನಿರ್ಧಾರ ಸರ್ಕಾರ ನಿರ್ಧಾರ ಕೈಗೊಂಡಿದೆ. ಮತ್ತೆ ಇನ್ನು ಕೆಲವೇ ಹೊತ್ತಲ್ಲಿ ಈ ಬಗ್ಗೆ ಒಂದು ಅಧಿಕೃತವಾಗಿ ಒಂದು ಆದೇಶವನ್ನು ಕೂಡ ಒಂದು ಹೊರಡಿಸುವ ಬಗ್ಗೆ ಒಂದು ಸೂಚನೆಯನ್ನು ಸಹ ಕೊಟ್ಟಿದ್ದಾರೆ. ಆ ಸಲುವಾಗಿ ಏನು ಇವತ್ತು ಎಸ್ I T ರಚನೆ ಆದ್ರೆ ಆನಂತರ ಎಸ್ I ಟಿಯಲ್ಲಿ ಯಾವ್ಯಾವ ಅಧಿಕಾರಿಗಳಿರಬೇಕು ಮತ್ತೆ ಅದರ ನೇತೃತ್ವ ಯಾರು ವಹಿಸಬೇಕು ಅಂತ ಹೇಳಿ ಎಲ್ಲವನ್ನೂ ಕೂಡ ಏನು ಸರ್ಕಾರವೇ ನಿರ್ಧಾರ ಮಾಡುತ್ತೆ. ಈಗಾಗಲೇ ಎಸ್ I ಟಿಯ ಮುಖ್ಯಸ್ಥರನ್ನಾಗಿ C I D A D G P B K Singh ಅವರನ್ನ ನೇಮಕ ಮಾಡಿದ್ದಾರೆ. ಮತ್ತೆ ಇನ್ನು ಉಳಿದಂತೆ ಅವರ ತಂಡದಲ್ಲಿ ಯಾರ್ಯಾರು ಇರಬೇಕು ಮತ್ತೆ ಎಷ್ಟು ಜನ ಅಧಿಕಾರಿಗಳನ್ನ ನಿಯೋಜಿಸಬೇಕು ಅಂತೇಳಿ ಏನು ಎಸ್ I ಟಿಯ ಮುಖ್ಯಸ್ಥರಿಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅದರಂತೆ ಈಗಾಗಲೇ ಏನು ಮೂವರು ಎಸ್ ಪಿಗಳು ಮತ್ತೆ ನಾಲ್ವರು ಡಿವೈಎಸ್ಪಿಗಳನ್ನ ಎಸ್ I ಟಿಗೆ ನಿಯೋಜನೆ ಮಾಡೋದಕ್ಕೂ ಕೂಡ ಈಗಾಗಲೇ ಅವರು ಒಂದು ಚಿಂತನೆಯನ್ನು ಮಾಡಿರೋದು. ಅದರಲ್ಲಿ ಓರ್ವ ಮಹಿಳಾ ಅಧಿಕಾರಿಯನ್ನು ಕೂಡ ಒಂದು ಏನು ನಿಯೋಜನೆ ಮಾಡಿ ಈ ಒಂದು ಎಸ್ I ಟಿಯನ್ನು ಫಾರ್ಮ್ ಮಾಡೋದಕ್ಕೆ ಬೇಕಾದಂತ ತಯಾರಿಗಳನ್ನ ಈಗ ಮಾಡ್ಕೊಳ್ತಾ ಇದ್ದಾರೆ. ಆನಂತರ ಈ ಒಂದು ವಿಡಿಯೋಗಳಿಗೆ ಸಂಬಂಧ ವಿಡಿಯೋ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ I T ಅಧಿಕಾರಿಗಳು ತನಿಖೆಯನ್ನು ಕೈಗೊಳ್ತಾರೆ. ಏನು ಹಾಸನಕ್ಕೆ ತೆರಳುವಂತ ಸಾಧ್ಯತೆ ಇದೆ. ಹಾಸನಕ್ಕೆ ತೆರಳಿ ಅಲ್ಲಿ ಸಂತ್ರಸ್ತರನ್ನ ಅಲ್ಲಿಯೇ ಭೇಟಿ ಮಾಡುವಂತ ಸಾಧ್ಯತೆ ಕೂಡ ಇರೋದು. ನಂತರ ಅಲ್ಲಿನ ಒಂದು ಲೋಕಲ್ ಪೊಲೀಸ್ ಠಾಣೆಯಲ್ಲಿ ಒಂದು ಇದ್ರ ಬಗ್ಗೆ ಒಂದು ಪ್ರಕರಣವನ್ನು ದಾಖಲು ಮಾಡಿಕೊಂಡು ಆರು ಪ್ರಕರಣವನ್ನ ಎಸ್ I T ಅಧಿಕಾರಿಗಳು ತಮ್ಮ ಸುಪರ್ದಿಗೆ ಪಡ್ಕೊಂಡು ಆನಂತರ ಈ ಒಂದು ವಿಡಿಯೋ ವಿಡಿಯೋಗಳ ಬಗ್ಗೆ ಒಂದು ತನಿಖೆಯನ್ನ ಕೈಗೊಳ್ತಾರೆ. ಧನುಶ್ರೀ.
ಮುನಿರಾಜು, ಹಾಗೇನೆ ಇದೀಗ ಸಂಸದ prajwal revanna ವಿರುದ್ಧ ಒಬ್ಬ ಮಹಿಳೆ ಮಹಿಳಾ ಆಯೋಗಕ್ಕೆ ಒಂದು ದೂರನ್ನ ಕೊಟ್ಟಿದ್ದಾರೆ ಏನಿದ್ರೆ, ಆ ಮಹಿಳೆ ಯಾವ ಭಾಗದ ಆಕೆ ಅಂತ ಏನಾದ್ರೂ ಮಾಹಿತಿ ಲಭ್ಯವಾಗಿದೆ? ಆಕೆಗೆ ಏನಾದ್ರೂ ಭದ್ರತೆಯನ್ನು ಕೊಡುವಂತಹ ಕೆಲಸ ಆಗ್ತಾ ಇದೆಯಾ ಹೇಗೆ ಅಂತ?
ಧನುಶ್ರೀ, ಖಂಡಿತ. ಯಾಕಂದ್ರೆ ನಿನ್ನೆ ಈ ಒಂದು ವಿಡಿಯೋಗಳಿಗೆ ಸಂಬಂಧಪಟ್ಟಂತೆ ಮತ್ತು ಈಗಾಗಲೇ ಏನು ಓರ್ವ ಮಹಿಳೆ ವಾಟ್ಸ್ಆಪ್ ಮುಖಾಂತರವಾಗಿ ಮಹಿಳಾ ಆಯೋಗದ ಅಧ್ಯಕ್ಷರಿಗೆ ಒಂದು ದೂರನ್ನು ಕೊಟ್ಟಿರೋದು. ಏನು ಮಹಿಳಾ ಆಯೋಗದ ಅಧ್ಯಕ್ಷೆಯಾದಂತಹ ನಾಗಲಕ್ಷ್ಮಿ ಚೌಧರಿ ಅವರಿಗೆ ಈ ಒಂದು ವಾಟ್ಸ್ಆಪ್ ಮುಖಾಂತರ ಈ ಒಂದು ದೂರನ್ನ ರವಾನೆ ಮಾಡಿದ್ದಾರೆ. ಅದರಿಂದ ಈ ಒಂದು ದೂರನ್ನ ಏನು ಮಹಿಳಾ ಆಯೋಗದ ಅಧ್ಯಕ್ಷರು ಏನು ನಗರ ಪೊಲೀಸ್ ಆಯುಕ್ತರು ಇರ್ಬೋದು ಅಥವಾ ಡಿಜಿಪಿ ಅವರಿಗೆ ರವಾನೆ ಮಾಡ್ತಾರೆ. ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಿಗೆ ರವಾನೆ ಮಾಡಿ ಅದು ಯಾವ ಏರಿಯಾದಲ್ಲಿ ಈ ಒಂದು ಕೃತ್ಯ ಆಗಿದೆ ಮತ್ತೆ ಯಾರು ತೊಂದರೆ ಕೊಟ್ಟಿದ್ದಾರೆ ಆ ಮಹಿಳೆಗೆ, ಅವ್ರ ಮೇಲೆ ಏನು ಅವ್ರ ಮೇಲೆ ಒಂದು ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಒಂದು ಏನು ಪೊಲೀಸರಿಗೆ ಒಂದು ಮನವಿ ಮಾಡುವಂತ ಸಾಧ್ಯತೆ ಇದೆ.
Okay
ಅದರಿಂದ ಇವತ್ತು ಆ ಒಂದು ದೂರು ಏನು ಸ್ಥಳೀಯ ಪೊಲೀಸ್ ಠಾಣೆಗೆ ಅಥವಾ ಸ್ಥಳೀಯ ಜಿಲ್ಲಾ ಎಸ್ ಪಿ ಅವರಿಗೆ ವರ್ಗಾವಣೆ ಆಗುತ್ತೆ.
okay.
ಆ ನಂತರ ಆ ಒಂದು ವಿಡಿಯೋದಲ್ಲಿರುವಂತಹ ವ್ಯಕ್ತಿ ಯಾರು ಮತ್ತೆ ಮಹಿಳೆ ಏನು ಸಂತ್ರಸ್ತ ಇದ್ದಾರೆ ಅವ್ರ ಮೇಲೆ ಅವ್ರಿಗೆ ಯಾವ ರೀತಿ ಒಂದು ರಕ್ಷಣೆ ಕೊಡಬೇಕು ಅನ್ನೋದ್ರ ಬಗ್ಗೆ ಪೊಲೀಸ್ ಅಧಿಕಾರಿಗಳು ನಿರ್ಧಾರ ಮಾಡ್ತಾರೆ.